ಗಾಡಿ ಕಟ್ಟೋದಾದ, ಅದ್ರ ಸಲ ಕೇಳಕ್ ಬಂದಾರ. ಕೆಲಸ ಇಲ್ಲ ಅಂತ ಸಾಲಿ ಬಿಡ್ಸ್ಯಾರ ಅವ್ರು.
ಇದು ನೋಡ್ರಿ, ಇಲ್ಲಿ ನೋಡ್ರಿ, ಈಗ ಮುರಿದು ಕಾಣ್ತದೆ ನೋಡ್ರಿ. ಈಗ ಬೆಳ್ಳಿ ಮಾಡ್ಸಕ್ ಬಂದೀನಿ ನೋಡ್ರಿ. ಈ ಸೈಜ್ ಮಾಡ್ಸಕ್ ಬಂದೀನಿ ನೋಡ್ರಿ. ಇದು ಸೈಜ್ ಮಾಡಕ್ ಬಂದೀನಿ. ಅಲ್ಲಿ ಗರಂ ಮಾಡಕ್ ಒಳಗೆ ಬೆಳ್ಳಿ ಕೊಟ್ಟದ. ಫೋಟೋ ಮಾಡ್ಲಕ್ಕ ಬೆಂಕಿ ಈಗ ಹಾಕ್ಯಾನ. ಕಡ್ಡಿ ಅದು ಬೆಳ್ಳಿ ಬಿಸ್ಕೆಟ್ ಅದು ಕೊಡ್ತೀನಿ. ತುಕಡಿ ತುಕಡಿದ್ದು ಅದು ಒಂದಲ್ಲೇ ಮಾಡ್ತಾನೆ. ಈ ಸೈಜು ಹುಡುಗರ ಸೈಜು ಮಾಡ್ಬೇಕು ಕಡಗ, ಸ್ವಾತ ಕಡಗ. ಇನ್ನು ಲೇಟ್ ಆಗ್ತದೆ.
ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome to ನನ್ನ ಯೂಟ್ಯೂಬ್ ಚಾನಲ್. ಹೇಗಿದ್ರ ಎಲ್ಲರೂ? ಈಗಲಿಂದ dailyvlog ಚಾಲ್ ಮಾಡಂಬ್ರಿ. ಜಾತ್ರೆಗೆ ಹೋಗ್ಯಾರ ನೋಡ್ರಿ ಎಲ್ಲರ ಮಂದಿ. ಅಷ್ಟು ಬಜಾರಿಲ್ಲ ಈಗ, ಯಾಕಂದ್ರೆ ಮೈಲಾಪುರ ಜಾತ್ರೆ ಆತಲ್ಲ, ಅದ್ರ ಸಲ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಿನ್ನೆಲಿಂದ ಚಾಲು ಅದ.
ಅದ್ರಾಗ ಕೊಟ್ಟ ನೋಡ್ರಿ.
ಒಂದು ತೊಲೆ ಅದಿದೆ, ಅದಕ್ಕೆ ಸ್ವಲ್ಪ ಅದು ನೋಡ್ರಿ. ಪ್ಯೂರ್ ಬೆಳಿದದು ಕಟ್ ಕಟ್ ತುಕಡಿ ಮಾಡಿದ್ದು ಕಡಗದ ಬೆಳೆದಿತ್ತು ಹಳೆವು. ಅದು ತುಕಡಿ ಮಾಡಿ ಹೊಸದು ಮಾಡ್ಬೇಕೀಗ. ಬರ್ರಿ ತೋರಿಸ್ತೀನಿ ಮುಂದೆ ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೀನಿ ನೋಡ್ರಿ. ಬಜಾರ್ ದುಕಾನ್ ಬಂದಾವ ನೋಡ್ರಿ, ಬಂಗಾರ ದುಕಾನ್ ಅರ್ಧಕ್ಕರ್ಧ ನೋಡ್ರಿ. ಸೈಜ್ ಇಲ್ಲಿ ಬಂಗಾರ ದುಕಾನ್ ಇದ್ದರಿ, ಇದು ಬಂದದ. ಮತ್ತು ಅರ್ಧ ದುಕಾನ್ ಬಂದೇ ಆ ಕಡೆ ಎಲ್ಲ, ಯಾಕಂದ್ರೆ ಜಾತ್ರೆ ಅದಲ್ಲ, ಅದ್ರ ಸಲುವಾಗಿ ದುಕಾನ್ ಬಂಗಾರ ದುಕಾನ್ ಇತ್ತು ತೆಗದಾರ ನೋಡ್ರಿ. ನಡ್ಡಾರ್ಸಲ ದುಕಾನ್ ಈ ಥರ ಮಾಡ್ತಾನೆ ನೋಡ್ರಿ. एक तोला का कड़ा को बनाना हाथ को बच्चे साइज होना साइज देख के दे। ನೋಡ್ರಿ, ಕಡಗ ಮಾಡಿಸಿತ್ ನೋಡ್ರಿ, ಸಣ್ಣ ಹುಡುಗರ ಸೈಜ್. ಇದು ಹಳೇದು, ಇಲ್ಲ ಸೈಜ್ ಕೊಟ್ಟದ್ದು, ಇದು ಹೊಸದು ನೋಡ್ರಿ. ಬೇರೆ ದುಕಾನ್ ಕೊಟ್ಟಿ ನೋಡ್ರಿ ಕಡಗ ತರ್ಲಕ್ಕ. ಯಾವ ಸೈಜ್ ಅಂದ್ರೆ ಇಲ್ಲಿ ತೋರಿಸ್ತು ನೋಡ್ರಿ. ದೊಡ್ಡ ಸೈಜ್ ಬೇಕು ಸ್ವಲ್ಪ. ಇದ್ರ ಸಲ ಬೇರೆ ದುಕಾನ್ ಕೊಂಟಿ, ನಮ್ಮ ದುಕಾನ್ದಾಗಿಲ್ಲ. ಹಂಗ ಈ ದುಕಾನ್ ಕೊಂಟಿ ನೋಡ್ರಿ. ಇಲ್ಲಿ ಪಾನ್ ಪತ್ರ ಅಂತ ಕಾಣ್ತದ. ಬರ್ರಿ ಕೇಳೋಣ ಬರ್ರಿ. ಊಟಕ್ಕೆ ಹೋಗಿಲ್ಲ ಇನ್ನ. ತಂದು ನೋಡ್ರಿ, ಈಗ ಇದು ನಂಬುದಿದು, ಇದು ಬೇರೆ ದುಕಾನ್ದಾಗ ಯೂಸ್. ಇದ್ರಾಗ ಒಂದು ತಗೊಂತದ ಯಾವ್ದು ಇದ್ರಾಗ ತಗೊಂತಂದ್ರೆ ಸ್ವಲ್ಪ ಡಿಸೈನ್ ಬೇರೆ ಅವ ಅಂದ್ರೆ.
ಹಾಂ ನೋಡ್ರಿ, ಈಗ ಇದು ಮೀನಿನ ಸಾರು, ಇದು ತತ್ತಿ ಸಾರು. ಮತ್ತು ಇದು ಸಾರು ಇದ್ರದ್ದು, ಇದು ಎದ್ರ ರಸ ಅಂದ್ರೆ ಒಣಗಿ ಕೋಳಿ ಒಣಗಿ ರಸ ಅದ ನೋಡ್ರಿ. ಇದು ನಮ್ಮ ಅಣ್ಣವ್ರು ಬಗ್ಲನ್ ಮನೆಯವ್ರು ಮಾಡಿದ್ರಂತ, ಅದಕ್ಕೆ ನಮ್ಮ ಅವ್ವ ಸಾರು ಮಾಡಿದಿಲ್ಲ ಇವತ್ತು, ಬರೀ ಅನ್ನ ಅಷ್ಟೇ ಮಾಡಿದರು. ಅದಕ್ಕೆ ಅವ್ರು ಹಾಕಿ ಕೊಟ್ಟಾರಂತೆ ಎಲ್ಲರ ಮನೆಯಂದು ಸ್ವಲ್ಪ ಸ್ವಲ್ಪ. ನೋಡ್ರಿ ಎಷ್ಟು ಮನೆದು.
ಬ್ಯಾರೆಯವ್ರ ಮನೆಯಿಂದ ಆಶೆ ಉಣ್ತೀವಿ ನಾವು, ಊಟಕ್ಕೆ ರೊಕ್ಕ ಇಲ್ಲ, ಏನು ಮಾಡ್ಬೇಕು? ಒಂದು ಪಾರ್ಸೆಲ್ ಬರ್ಲತ್ತದ ನೋಡ್ರಿ. ಇದು ಔಟ್ ಫಾರ್ ಡೆಲಿವರಿ ಅಂತ ಅದ. ಇದು ಸ್ಟ್ಯಾಂಡ್ ಅಂದ್ನಲ್ಲ, ಅಮೆಝಾನ್ದಾಗ ಮಾಡಿ ಅಂತ ಹೇಳಿದ್ನಲ್ಲ ಈಗ ಬ್ಲಾಗ್ದಾಗ, ನಿನ್ನೆ ಬ್ಲಾಗ್ದಾಗ. ಈಗ ಇನ್ನೂ ಫೋನ್ ಹಚ್ಚಿಲ್ಲ. ಏನು ನಾನೇ ಆಫೀಸ್ಗೆ ಹೋಗಿ ಸಲ ಈಗ ಊಟ ಮಾಡಿದ್ಮೇಲೆ ನೋಡ್ತೀನಿ, ಹಚ್ಚಿದ್ರೆ ಹಚ್ತಾನ, ಇಲ್ಲಾಂದ್ರೆ ನಾನೇ ಅಲ್ಲಿಗೆ ಆಫೀಸ್ಗೆ ಹೋಗ್ತೀನಿ. ಇಲ್ಲ ನೋಡ್ರಿ, ನಾ ದುಕಾನಕ್ಕೆ ಹೊಂಟೀನಿ. ಪವಿ ಬವಿ ಇಲ್ಲಿಗ ಹೊಸ ಕಟ್ಲತ್ತಾರ. ಇಲ್ಲಿ ಮನೆ ಕಟ್ಟೋದಾದ, ಇದು ಗಾಡಿ ಕಟ್ಟೋದಾದ, ಅದ್ರ ಸಲ ಕೇಳಕ್ ಬಂದಾರ. ಕೆಲಸ ಇಲ್ಲ ಅಂತ ಸಾಲಿ ಬಿಡ್ಸ್ಯಾರ ಅವ್ರ ಮನ್ಯಾಗ. ಅದ್ರ ಸಲಾಗೆ ರೊಕ್ಕ ಇಲ್ಲ, ಚಾ ಕುಡಿಯಕ್ ರೊಕ್ಕ ಇಲ್ಲ, ಅಡಿಕೆ ತಿನ್ನಕ್, ಗುಟ್ಕಾ ತಿನ್ನಕ್ ರೊಕ್ಕ ಇಲ್ಲ. ಅದ್ರ ಸಲಾಗೆ ಇವ್ರು ಇಲ್ಲಿ ತಾಕ್ ಬಿಡ ಅಂದ್ರೆ ಏನೋ ತರಕ್ ಬಂದ್ರ ಈಗ. ಇದ
ಯಪ್ಪ, ಬೋನ್ ಫಸ್ಟ್ ನಂಬರ್.
ಯಾರಿಗೆ ಗೋಲ್? ಹೋತ್ರ ತಗೊಂಡು?
ಬಾಯ್.
ತಗೊಂಡ್ ಹೋತ್ರೆ?
ಬಾಯ್.
ಹೋಗಪ್ಪ, ಆಫೀಸ್ಗೆ ಹೋಗ್ಲೇ ಏನು ಮಾಡ್ಲೆ ನೋಡ್ತೀನಿ. ಆದ್ರೆ ಹೋಗ್ತೀನಿ ಆಫೀಸ್, ಅದು ಅಮೆಝಾನ್ ಆಫೀಸ್ ಗಂಜಿನ ಬಲ್ಲಿ ಅದು ಸ್ವಲ್ಪ ಇಲ್ಲೇ ಅದ. ಹಿಂಗ ಗಾಡಿ ಅದ ಕೈಯಾಗ, ಹೋಗ್ಬೋದು. ಇಲ್ಲ ನೋಡ್ರಿ, ಹೋಗ್ಲತ್ತೀನಿ ನೋಡ್ರಿ ಆಫೀಸ್ಗೂ. ಜಲ್ದಿ ಹೋಗ್ಬೇಕು, ಯಾಕಂದ್ರೆ ನಮ್ಮ ಮನೆಗೆ ಫೋನ್ ಹಚ್ತಾನೆ, ಗಿರಾಕಿ ಬರ್ತಾವ. ಈ ಕಡೆ ಅದ ಆಫೀಸ್, ಮೊದ್ಲು ಒಂದ್ಸಲ ತೋರಿಸ್ತೀನಿ ನಿಮ್ಗೆ. ಯಾಕಂದ್ರೆ ಮೂರು ರೋಡ್ ಹೋಗ್ತಾವಲ್ಲ, ಅದಕ್ಕೆ ಟ್ರಾಫಿಕ್ ಜಾಸ್ತಿ ಆಯ್ತು. ಇಲ್ಲಿ ಅದ ನೋಡ್ರಿ, ಸೈಡಿಗೆ ಅದ ಇಲ್ಲಿ. ಮತ್ತೆ ಮುಚ್ಚೋದಾಗ್ಯದ ಯಾಕಂದ್ರೆ ಇದೇನು ತೆಗಿಲತ್ತಾರ ಏನು? ಬಂದಿರಂಗೆ ಕಾಣ್ಲತ್ತದ. ಎಲ್ಲ ಬಂದ್ ಮಾಡ್ಯಾರ ನೋಡ್ರಿ ಈಗ. ಯಾಕ ತೆಗಿಲತ್ತಾರ ಇದಿಲ್ಲ. ಅಮೆಝಾನ್ ಆಫೀಸ್ ಮೊದಲು ಇಲ್ಲಿಗೆ ಬಂದಿದ್ದೆ, ಆದರೆ ಯಾವ ಕಾಣವಲ್ದು. ಏನು ಮಾಡಮ್ಮ? ಇಲ್ಲಿ ಒಳಗೆ ಒಳಗೆ ಹೋಗಮ್ಮ. ಸಟ್ರ ಹಾಕ್ಯಾರ, ಸಟ್ರ ಹತ್ಬೇಕಾಗ್ತದೆ ಒಳಗೆ ಹೋಗ್ಬೇಕಂದ್ರೆ. ಇಲ್ಲಿ ಯಾರಿಗಾರು ಕೇಳಮ್ಮ ಅಂದ್ರೆ ಯಾರಿಲ್ಲ ಇಲ್ಲಿ. ಹೋಗಂಬರ್ರಿ ವಾಪಸ್. ಫೋನ್ ಮಾಡ್ತಾನಲ್ಲ ಇವತ್ತು, ನೋಡಮ್ಮ ಮಾಡಿದ್ರೆ. ಇದೇ ಡೌಟ್ ನನಗೆ, ಇದು ಅದ ಅಲ್ಲ ಅಂತ ಅಮೆಝಾನ್ ಆಫೀಸ್. ಅಂಜಿಕೆ ಏನಂದ್ರ ಮತ್ತೆ ಕ್ಯಾನ್ಸಲ್ ಆಗ್ತದೆ ಇದು ಬಿ, ಅದು ಫ್ಲಿಪ್ಕಾರ್ಟ್ದಾಗ ಆದಂಗ ಅಂತ. ಅದ್ರ ಸಲಾಗ ಇಲ್ಲಿ ಇದ್ದಲ್ಲಿ ತಾಕ ಬಂದು ಇಸ್ಕೊಂಡಂಗ. ಮತ್ತೆ ಈಗ ನನ್ನ ಕೆಲಸದ ಸಾಮಾನು ಅದು ಈಗ ಬೇಕೇ ಬೇಕು. ಈಗ ನನಗೆ ರಿಂಗ್ ಲೈಟ್ ಇಡೋದು ಅದೆಲ್ಲ ಮುರಿದೋಗ್ಯದ. ಅದು ಮುರಿದೋಗ್ಯದ ಅಂದ್ರೆ ಫೆವಿಕ್ವಿಕ್ ಹಾಕಿನ, ಅದಕ್ಕೆ ರಿಂಗ್ ಲೈಟ್ ಬಕ್ಕಲಾಗ್ತದ, ಕರೆಕ್ಟ್ ಕೊಡೋದು. ಎಲ್ರಿಗೂ ಶುಭರಾತ್ರಿ. ಇವತ್ತಿನ ಬ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ್ನ ಜಾಸ್ತಿ ಮಾಡ್ಬೇಕಿತ್ತು ಬ್ಲಾಗ್, ಆದ್ರೆ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಸ್ವಲ್ಪ ಗಿರಾಕಿ ಜಾಸ್ತಿ ಇದ್ದು. ಅದ್ರ ಸಲುವಾಗಿ ಕಂಟಿನ್ಯೂ ಮಾಡ್ಬೇಕಂತ ಮಾಡಿ ಕಂಟಿನ್ಯೂ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಹೊಸ್ದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡ್ರಿ, ನಂದು ಗೇಮಿಂಗ್ ಹಿಂಗೆ ಮಾಡ್ತೀನಿ ನೋಡ್ರಿ ನಾನು. ಈಗ ಇದೊಂದು ರಿಂಗ್ ಲೈಟು, ಮತ್ತು ಇದು ರಿಂಗ್ ಲೈಟು, ಮತ್ತು ಇದು ಇಲ್ಲಿ ಅಂಟಿಸ್, ಇದಕ್ಕೆ ಹಿಡಿತೀನಿ, ಮಾಡ್ತೀನಿ ನೋಡ್ರಿ. ಇದು ನೋಡ್ರಿ ಸೆಟಪ್ ಗೇಮಿಂಗ್ ನಂದು ಕಾಣ್ತಿರ್ಬೇಕು ನಿಮಗೂ. ಅದು ಸ್ಟ್ಯಾಂಡಿನ ಬಂದಿಲ್ಲ ನೋಡ್ರಿ. ಇವತ್ತು ಬರ್ತದಂದ್ರೆ ಆಯ್ತು, ಫೋನ್ ಹಚ್ಚಲಿಲ್ಲ ಅವರು. ನಾಳೆಗೆ ಬರ್ತಿರ್ಬೇಕು. ರೊಕ್ಕ ಹಾಕ್ಯದು ಆನ್ಲೈನ್.
ಬಂದಿಲ್ಲ, ಫೋನ್ ಹಚ್ಚಿಲ್ಲ ನನಗೆ ಅವ್ರು.
ಇಲ್ಲ, ಇಲ್ಲ.
ಪಾರ್ಸಲ್ದವ್ರು.
ಹಚ್ಚೇ ಇಲ್ಲ ಅಕ್ಕ ಫೋನು. ಅವ್ರ ಅಣ್ಣ ರೊಟ್ಟಿ ಬೀಸ್ಕೊಂಬಾರ ಅಂತಂದ್ರು, ಪಾರ್ಸಲ್ ಬರ್ತಾನಂದ್ರೆ ನಾನು ಅವ್ರು
ಟಾಟಾ ಎಲ್ರಿಗೂ, ಶುಭರಾತ್ರಿ, ಮತ್ತೆ ನಾಳೆ. ನೋಡ್ರಿ, ಪಾರ್ಸಲ್ ಬಂದದ್ ನೋಡ್ರಿ. ಈಗ ರಾತ್ರಿಗೆ ಎಷ್ಟು? 9 ಆಗ್ಲತ್ತ ಟೈಮು. ಈಗ ಫೋನ್ ಹಚ್ಚಾರ ನೋಡ್ರಿ. 10, ಲಾಸ್ಟ್ 10 ತಾಕಿತ್ತು ಇವತ್ತು ಡೇಟ್ ಹತ್ತು ಬರೋದು. ಫೋನ್ ಕಸ್ಟಮರಿಗೆ ಮಾತಾಡಿದ್ನಲ್ಲ. ಇಲ್ಲಿ ಆದ್ ನೋಡ್ರಿ. ಈಗ ಮನೆಗೆ ಹೋಗಿ ತೋರಿಸ್ತೀನಿ. ಇದು ಸ್ಟ್ಯಾಂಡ್ ಅದ, ಇದು ಇಷ್ಟು ದೊಡ್ಡದು. ತೋರಿಸ್ತೀನಿ. ಎಲ್ಲ ಗೇಮಿಂಗ್ ಸೆಟಪ್ ಮಾಡ್ಕೊಂತ ಕುಂತಿದ್ದೆ. ಇದಕ್ಕೆ ನೋಡ್ರಿ, ಈಗ ಇಲ್ಲಿ ಮುರ್ದದ್ ನೋಡ್ರಿ. ಇಲ್ಲಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ಇದು ಕಡೆಕಾಗ್ಯದ ಇದು. ಇದೇನಂದ್ರೆ ಇದು ಪ್ಯಾಕಿಗೆ ಹಚ್ಚಿನಿ ಇದಕ್ಕೆ. ಇದು ಕೂಡ ಅಲ್ಲಾಡ್ತದೆ, ಭಾಳ ಮೆತ್ತಗದ, ಸ್ಟ್ರಾಂಗ್ ಇಲ್ಲ ಸ್ಟ್ಯಾಂಡ್. ಹಂಗೆ ಸಣ್ಣ ದೊಡ್ಡದು ಭೀ ಆಗಲಿ ಇದು. ಇದು ಭೀ ಕರೆಕ್ಟ್ ಕೊಡಲ್ಲ. ಗಾಡ್ಯಾಗಿಟ್ಟು ನೋಡಿ ಫೋನ್. ಸರಿ. ಇದೆ ನೋಡ್ರಿ ಸ್ಟ್ಯಾಂಡ್.
ರೊಟ್ಟಿ ಚಲೋ ಮುಚ್ಚಿಡವು.
ಹಾಂ ಹಾಂ ಇದು ಸ್ಟ್ಯಾಂಡ್ ಹಿಂಗೆ ಇಡೋದು.
ಆಯ್ತು, ಆಯ್ತು.
ಮತ್ತು ಮುರಿದೈತೆ ಅದು ಮತ್ತೆ.
ಫೋನ್ ಎಲ್ಲಿ ಇಟ್ಟಿನಪ್ಪ ಪತ್ತ?
ಇಲ್ಲಿ ಯಾವ್ದು ನೋಡ್ರಿ. ನೋಡ್ರಿ, ಈಗ ಇದಕ್ಕೆ ಹಚ್ತೀನಿ ನೋಡ್ರಿ. ಇದು ತೆಗಿತೀನಿ, ಅದು ಮೊದಲ್ದು ಇದು ಹಚ್ತೀನಿ. ಯಾಕಂದ್ರೆ ಇದಕ್ಕೆ ಇದು ಸಪೋರ್ಟ್ ಕೊಟ್ಟಿನಿ. ಇಲ್ಲಿ ಒಜ್ಜಿ ತಾಳಲ್ಲ, ಇದು ರಿಂಗ್ ಲೈಟ್ ಒಜ್ಜಿ ತಾಳಲ್ಲ. ಇದ್ರ ಬುಡಕ್ಕೆ ಸಪೋರ್ಟ್ ಕೊಟ್ಟಿನಿ. ಯಾಕಂದ್ರೆ ಕಮ್ಜೋರ್ ತಳ್ಳಗದು ಇದು, ದಪ್ಪದು ಇದು, ಮತ್ತು ಇದು, ಮತ್ತು ಅದು. ಟಾಟಾ ಎಲ್ರಿಗೂ. ನೋಡ್ರಿ, ನನ್ನ ಸೆಟಪ್ ಹಿಂಗೆ ಕಾಣ್ತದೆ ನೋಡ್ರಿ, ಗೇಮಿಂಗ್ ಟಾಟಾ. ಇಲ್ಲಿ ನೋಡ್ರಿ, ಈಗ ಇದು ನೋಡ್ರಿ, ಇದು ನೋಡ್ರಿ. ಇಲ್ಲಿ ನೋಡ್ರಿ, ಈಗ ಮುರಿದು ಕಾಣ್ತದೆ ನೋಡ್ರಿ ಈಗ. ಮತ್ತೆ ರಿಟರ್ನ್ ಕಳಿಸ್ಬೇಕಪ್ಪ ಇದಂತ್ರ. ಇದು ಭೀ ಚಲೋ ಅದ. ಇದು ನೋಡ್ರಿ ಈಗ. ನೋಡ್ರಿ, ಇದು ನೋಡ್ರಿ, ಇದು ನೋಡ್ರಿ, ಮೂರು ಬರ್ತವೆ ಇವು. ದೊಡ್ಡ ಸಣ್ಣ ಮಾಡವು. ಇದು ಚಲೋ ಅದ, ಆದರೆ ಇದು ಮುರಿದದ. ಮತ್ತೆ ರಿಟರ್ನ್ ಕಳಿಸ್ಬೇಕು ಇದು. ರಿಟರ್ನ್ ಕಳಿಸಿ ಎಕ್ಸ್ಚೇಂಜ್ ಮಾಡ್ಬೇಕು. ತಲೆ ಬ್ಯಾನಿ ಮತ್ತೆ ಅವನು.